ಇಲ್ಲ ಒತ್ತಾಯ ಇದೇ ಇದ್ದೆ ಇಲ್ಲಂತಿಲ್ಲ ನಾವು ಕೂಡ ಈಗಲ್ಲ ಅದ್ರ ಬಗ್ಗೆ ಸಾಕಷ್ಟು ಹೇಳಿಕೆನ ಕೊಟ್ಟಿದ್ದೇವೆ ಒಂದು ಕಡೆ ಕೆಲವ್ರು ಬೇಡಂತಾರೆ ಕೆಲವ್ರು ಬೇಕಂತಾರೆ ಬೇಡಂತಾರೆ ಅದು ಗೊಂದಲದಲ್ಲಿ ಇದೆ ಅದು ಸಜೆಷನು ಅದು ಸರಿಪಡಿಸಿ ಜಾರಿ ಮಾಡಿದ್ರೆ ಒಳ್ಳೆಯದು ಪಕ್ಷಕ್ಕೆ ಒಳ್ಳೆಯದು ನಮಗೂ ಒಳ್ಳೇದು ಹೇಳಿದ್ವಿ ಅವ್ರದ್ದು ಏನು ಸಮಸ್ಯೆ ಇದೆ ಕೇಳಬೇಕು ಫಸ್ಟು ಏನು ನಿಮ್ಮ ಸಮಸ್ಯೆ ಏನಂತ ಕೇಳಿ ಅದಕ್ಕೆ ಪರಿಹಾರ ಮಾಡಿ ಸೊ ಮತ್ತೊಂದು ಸಾರಿ ಸದನ್ನಲ್ಲಿ ಅದನ್ನು ಚರ್ಚೆ ಮಾಡಿ ಜಾರಿ ಮಾಡಿದ್ರೆ ಎಲ್ಲರಿಗೂ ಸೇಫ್ ಇರ್ತಾರೆ ಎಲ್ಲರೂ ಒಂದು ಒಳ್ಳೆಯ ಬಾಂಧವಂದು ಇರ್ತಾರೆ ಇಲ್ಲಾಂದರೆ ಈಗ ನಮ್ಮದು ಕಡಿಮೆ ಆಯಿತು ನಿಮ್ಮ ಹೆಚ್ಚಾಯಿತು ಆಯಿತು ನಿಮಗೇನೋ ಲಾಭ ನಮಗೆ ನಷ್ಟ ಅನ್ನೋದು ಇದು ಚರ್ಚೆ ಇದೆ ಅದು ಬೇರಂಗ್ ಚರ್ಚೆ ಆಗಬೇಕು ಮತ್ತು ಯಾರು ತಕ್ರಾರು ಮಾಡಿದ್ದಾರೆ ಅವ್ರಿಗೆ ಅವಕಾಶ ಕೊಡಬೇಕು ಏನು ನಿಮ್ಮದು ಏನು ನಾವು ಸರಿಪಡಿಸ್ಬೇಕಂತ ಅವಕಾಶ ಕೊಟ್ಟು ಮಾಡಿದ್ರೆ ಒಳ್ಳೆಯದು ಸರಿ ವಿರೋಧ ಮಾಡೋದಕ್ಕಿಂತ ಏನು ಸಮಸ್ಯೆ ಅದ ಅದ ಅದೇ ನಾವು ಅದನ್ನ ಹೇಳಿ ಈಗಾಗಲೇ ಒಂದು ಹತ್ತು ಸಲ ಹೇಳಿದ್ದೀನಿ ನಿಮ್ಮ ಸಮಸ್ಯೆನೇ ಹೇಳಿ ಅದೇನು ದೊಡ್ಡದು ಚೇಂಜ್ ಮಾಡದೇ ಇರುವಂಥ ಏನು ವಿಷಯ ಅಲ್ಲ ಹ್ಞೂ ಮಾಡಲಿಕ್ಕೆ ಅವಕಾಶ ಇದೆ ತಹಶೀಲ್ದಾರಿಗೆ ಅಧಿಕಾರ ಕೊಟ್ಟರೆ ಸೊ ತಹಶೀಲ್ದಾರ್ ಲೆವೆಲಲ್ಲಿ ಬದಲಾವಣೆ ಮಾಡಲಿಕ್ಕೆ ಅವಕಾಶ ಕೊಟ್ಟರೆ ಅದನ್ನು ಸರಿಪಡಿಸಿ ರೀಪಬ್ಲಿಷ್ ಮಾಡಿದ್ರೆ ಅಂದರೆ ಎಲ್ಲರೂ ಸೇಫ್ ಇರ್ತಾರೆ ಸಮಾಜಕ್ಕೂ ಕೂಡ ಸಾಕಷ್ಟು ಇದರಿಂದ ಎಲ್ಲರಿಗೂ ಅನುಕೂಲ ಆಯಿತು ಯಾಕಂದ್ರೆ ಅದು ಸಾಮಾಜಿಕ ಶೈಕ್ಷಣಿಕದಿಂದ ನಾವು ಬಜೆಟ್ ಅಲೋಕೇಶನ್ ಮಾಡಬೇಕಾಗುತ್ತೆ ಸೊ ಬೇರೆ ಅವ್ರಿಗೂ ತೊಂದರೆ ಆಗಬಾರ್ದು ಯಾಕಂದ್ರೆ ಅವರು ಹೇಳ್ತಾರೆ ನಮ್ಮದು ಕಡಿಮೆ ಆಗಿದೆ ಅಂತ ಅವರೇ ಅವರೇ ಪ್ರೂವ್ ಮಾಡಬೇಕು ಹೆಂಗೆ ಕಡಿಮೆ ಆಗಿದೆ ಅಂತ ಸೊಂದು ಸರಿಪಡಿಸಿದ್ರೆ ಸೊ ಸರ್ಕಾರಕ್ಕೊಂದು ಒಳ್ಳೆಯ ಹೆಸರು ಬರ್ತದೆ ಸರ್ ನಿನ್ನೆ ಒಂದು ಘಟನೆ ಸಿ ಎಮ್ ಅವ್ರ ಕಾರ್ಯಕ್ರಮಕ್ಕೆ ಬಂದು ಕಪ್ಪು ಕಟ್ಟಿ ಪ್ರದರ್ಶನ ಮಾಡುವಂಥದ್ದು ಅದಾಗಬಾರ್ದಿತ್ತು ಯಾಕಂದರೆ ನಮ್ಮ ಪಕ್ಷ ನಮ್ಮ ಸಮಾವೇಶದು ಅವ್ರು ಬರಬಾರ್ದು ಆ ರೀತಿ ಮಾಡಬಾರ್ದು ಬೇಕಾದ್ರೆ ಅವ್ರು ಶೋಭೆ ತರುವಂಥದ್ದಲ್ಲ ಅದು ಅವ್ರ ಪಕ್ಷ ಅವ್ರು ಮಾಡ್ತಿರ್ತಾರೆ ನಮ್ಮ ನಾವು ಮಾಡ್ತೀವಿ ಆ ರೀತಿ ಅವರು ಬುದ್ಧಿವಾದ ಹೇಳಬೇಕಂತ ಕಾರ್ಯಕರ್ತರಿಗೆ ಸೊ ಅವ್ರು ಮಾಡಲಿಕ್ಕೆ ಬೇರೆ ವೇದಿಕೆ ಸಾಕಷ್ಟು ಇದೆ ಅಲ್ಲಿ ಮಾಡ್ಬೋದು ಪತ್ರಿಕೆ ಹೇಳಿಕೆ ಕೊಡ್ಬೋದು ಅದೇ ಒಂದು ಸಮಾವೇಶದಲ್ಲಿ ಬಂದು ಹೇಳೋದು ಅದು ಸರಿಯಾದ ರೀತಿಯಲ್ಲ ಅಲ್ಲ ಸಮಾವೇಶಕ್ಕೆ ನುಗ್ಗುವಂಥದ್ದು ಒಂದು ಕಡೆ ಅದನ್ನು ಶಾಸಕರು ರಾಜ್ಯಸಭಾ ಸದಸ್ಯರು ಸಪೋರ್ಟ್ ಮಾಡ್ತಾ ಇರುವಂತ ನಮ್ಮವ್ರು ಹೋಗಿ ಪ್ರಶ್ನೆ ಮಾಡ್ತಾ ಇದ್ರು ಅಂತ ಅದು ಮಾಡಬಾರ್ದು ಅಲ್ಲಿ ಅಲ್ಲ ಅಲ್ಲಂಗೆ ಮಾಡ್ತಾರೆ ಅದಕ್ಕೆ ಅದಕ್ಕೆ ಏನು ಸೊದ ಅವ್ರದ್ದು ಅಲ್ಲರ ಅದು ಅವ್ರಿಗೆ ಮಾಡ್ಲಿಕ್ಕೆ ಸಾಕಷ್ಟು ಅವ್ರಿಗೆ ಇದಕ್ಕಿದೆಯಲ್ಲ ಈಗಾಗಲೇ ಅವ್ರು ಕಾರ್ಯಕ್ರಮ ಮಾಡ್ತಾರೆ ಅಲ್ಲಿ ಹೇಳ್ಬೋದು ಇತ್ತದ ಇದು ಮಾಡಿ ತಪ್ಪು ಆ ರೀತಿ ಆಗಬಾರ್ದು ಅವ್ರ ಬುದ್ಧಿವಾತ ಹೇಳಬೇಕು ನಾಳೆ ಇವರು ಹೋಗಿ ನಮ್ಮವ್ರು ಹೋಗಿ ಅವ್ರು ಗಲಾಟೆ ಮಾಡಿದ್ರೆ ಇವರು ಮಾಡಿದ್ರೆ ಸರಿ ಆಗಲ್ಲ ಅದ ಸೊ ಬದಲಾವಣೆ ಮಾಡ್ಕೋಬೇಕು ಬಿ ಜೆ ಪಿ ಅವರು ಸಿಎಂ ಅವರು ಅಧಿಕಾರಿ ಮೇಲೆ ಕೈ ಎತ್ತಿದ್ರು ಸಾಕಷ್ಟು ಚರ್ಚೆಗೆ ಇದೆ ಹಾಗೆ ಬದಿನ್ ಕೈ ಎತ್ತಿರ ಅಂತ ಏನಿಲ್ಲ ಅವ್ರಿಗೆ ಆ ಥರ ಹೇಳಿದೆ ಕೈ ಮಾಡಿ ಹೇಳ್ತಾ ಇದ್ರು ಅವರು ಈ ರೀತಿ ಒಳಗೆ ಬಿಟ್ರೆ ಅಂತ ಸೊ ಪ್ರಶ್ನೆ ಮಾಡ್ತಾ ಇದ್ರು ಅವ್ರು ಆ ರೀತಿ ಹೊಡೀಲಿಕ್ಕೆ ಯಾರು ಆ ಅಧಿಕಾರಿಗಳನ್ನ ಒಂದು ಅಂಥ ದೊಡ್ಡ ಮೇಲೆ ಯಾರೂ ಹೊಡಿಲಿಕ್ಕೆ ಹೋಗಲ್ಲ ಅದು ಅಸಾಧ್ಯ ಅರೆ ಅಲ್ಲಿ ಅವರು ಹೇಳುವಂಥದ್ದು ನಿಮ್ಗೆ ಯಾಕೆ ಪೊಲೀಸರು ಇಷ್ಟೆಲ್ಲ ಇದ್ದು ಹೆಂಗೆ ಬದುಕು ಪ್ರಶ್ನೆ ಇದ್ದಾರೆ ಕೂಡ ಅವರು ಕೂಡ ಅಷ್ಟೇ ಅವರೇನು ಬಿ ಜೆ ಪಿ ಬಾಟ ಆಡ್ಕೊಂಡು ಬದಲಕ್ಕಿಲ್ಲ ಪೊಲೀಸ್ ಕೂಡ ಅದು ಸಹಜವಾಗಿ ಮತ್ತು ಅವ್ರ ಕೈಯಲ್ಲಿ ಬಾಟ ಇರೋದು ಫ್ಲೆಕ್ಸ್ ಇರೋದು ನಮ್ಮ ಅದು ತಿಂಗ್ಗೆ ಅವ್ರ ಸಿಟಿ ಅವರು ಸೊ ಹೀಗಾಗಿ ಯಾರು ಐಡೆಂಟಿ ಪೈ ಆಗಿಲ್ಲ ಸೊ ಹೀಗಾಗಿ ಅದೊಂದು ಘಟನೆ ಆಗಿದೆ ಅಷ್ಟೇ ಈ ಪೆಹಲ್ಗಾಮ್ ಘಟನೆ ಸಂಬಂಧಪಟ್ಟಂಗೆ ಸರ್ ಸರ ಮತ್ತು ನರೇಂದ್ರ ಮೋದಿ ಮೋದಿಯವರನ ಇದ್ದೊಂದು ಮೀಟಿಂಗ್ ಆಗಿದಂಥದ್ದು ಅಂತೇಳಿ ಇಂಟರ್ನಲ್ ಸೆಕ್ಯೂರಿಟಿ ಸ್ವಾಮಿ ಯುದ್ಧಕ್ಕೆ ತಯಾರಿ ಆಗ್ತಾ ಅನ್ನೋ ನೋಡ್ಲಿಕ್ಕೆ ಯಾಕಂದ್ರೆ ಸಿ ಎಮ್ ಅವ್ರು ಯುದ್ಧದ ಬೇಡ ಅಂತೇಳಿ ಕೇಳಿದ್ದು ಮಕ್ಕಳಿಗೆ ಅವಶ್ಯಕತೆ ಇಲ್ಲ ಅಂತ ಕೆಲಸವಂಥ ಕೆಲಸ ಯುದ್ಧವೇ ಬೇಡ ಅಂತೇಳಿ ಸಿದ್ದರಾಮಯ್ಯನವರು ಹೇಳಿದ್ದಾರೆ ಹೌದೇನು ಸಿದ್ದರಾಮಯ್ಯ ಏನಕ್ಕೆ ಕಮಾಂಡ್ರು ಏನು ಲೆಫ್ಟ್ ಆನ್ ಕಮಾಂಡ್ರು ಏನು ಅದಾವ್ರು ಇವರು ಬಿ ಜೆ ಪರಿವಾರ ಇವ್ರಿಗೆ ಯಾರು ಮಾಡಕ್ಕೆ ಬೇಡ ಅಂತೇಳಿ ಯಾರು ಮಾಡತ್ತೇ ಹೇಳಲ್ಲ ಸಿ ಎಮ್ ಆದೇಶ ಕೊಟ್ಟ ಮ್ಯಾಲ ಯುದ್ಧ ಸ್ಟಾರ್ಟ್ ಆಗ್ತಿದೆ ಹಾಂ ಅವ್ರು ಏನು ಕನ್ಸರ್ ಇದಾರೆ ಅವ್ರು ಹೇಳಿದ್ದಾರೆ ಆಗೋದ್ರಿಂದ ಆರ್ಥಿಕವಾಗಿ ಹಿನ್ನಡೆ ಆಗ್ತೈತೆ ಇವ್ರಿಲ್ಲ ಕೂತು ಹೇಳೋರು ಇವರ ಇವ್ರು ಯಾರು ವಿದ್ಯಾಲಿ ಆಡೋಕ್ಕೋಗೋದಿಲ್ಲ ಏ ವಿದ್ಯಾಡಿ ಅಂತ ಹೇಳೋರ ನಾಳೆ ಅದು ಎಷ್ಟು ಸಮಸ್ಯೆ ಆಯ್ತು ಅವ್ರಿಗೆ ಏನು ಗೊತ್ತು ಮಾಡಲಿಕ್ಕೆ ಸ್ವತಂತ್ರ ಇದ್ದಾರೆ ಅವರು ಎಲ್ಲ ಮಾಡಲೇ ಮಾಡಲಿ ಎಲ್ಲ ಮಾಡಿ ನಾಳೆ ಸ್ಟಾರ್ಟ್ ಮಾಡಲಿ ಎಂಟು ಗಂಟೆಗೆ ಸ್ಟಾರ್ಟ್ ಮಾಡಿಬಿಡ್ಲಿ ಯಾರು ಮಾಡಂದ್ರೆ ಅವ್ರಿಗೆ ಹಾಂ ಸಿದ್ದರಾಮಯ್ಯ ಯಾಕೋದು ಅವ್ರು ಏನು ಹೇಳಿದ್ದಾರೆ ಅವ್ರು ಆರ್ಥಿಕ ತಜ್ಞರ ಆರ್ಥಿಕ ಗೊತ್ತಿದೆ ಅವ್ರಿಗೆ ಎಷ್ಟು ಕಷ್ಟ ಇದೆ ಅಂತ ಆದ್ಮೇಲೆ ಹೇಳ್ರಿ ಇವರು ಯುದ್ಧ ಬೇಡ ಅಂತಂದ್ರೆ ನಮ್ಮ ಕಡೆ ಏನಿದೆ ಏನಿಲ್ಲ ಮಾಡೋರು ಅವರು ನಾಳೆ ಮಾಡಲಿ ಎಂಟು ಗಂಟೆಗೆ ಬೆಳಗ್ಗೆ ಯುಜುವಲಿ ಎಂಟು ಗಂಟೆಗೆ ಬಿದ್ದು ಸ್ಟಾರ್ಟ್ ಆಗ್ತಿತ್ತು ಯಾವಾಗಲೂ ಮಾರ್ನಿಂಗ್ ಸನ್ರೈಸ್ ಆದಮ್ಯಾಗೆ ಎಂಟು ಗಂಟೆ ಸ್ಟಾರ್ಟ್ ಮಾಡಲಿ ಆರು ಗಂಟೆವರೆಗೆ ಸಾಯಂಕಾಲ ಡೈಲಿ ಇನ್ನೂ ಹೇಳಿ ಹೇಳ್ರಿ ಆಯ್ತು ನಾವು ಹೇಳಿದ್ವಿ ನಮ್ಮ ಅವರು ವರ್ಷನೇ ಹೇಳಿದಾರೆ ಅಷ್ಟೇ ನಮ್ಮ ಏನೂ ಇಲ್ಲ ಯುದ್ಧ ಪ್ರಾರಂಭ ಮಾಡಲಿಕ್ಕೆ ನಮ್ಮ ಕಡೆ ಇಲ್ಲ ಬಂದು ಮಾಡಲಿಕ್ಕೆ ಅವ್ರು ಹೇಳ್ಯಾರ ಅವರ ಇದ್ದು ಬೇಡ ಅಂತ ಹೇಳ್ಯಾರ ಅವರು ಲೆಕ್ಕ ಅಂಗುಷಿ ನಷ್ಟ ಆಗ್ತದೆ ಅಂತ ದೃಷ್ಟಿಯಿಂದ ಹೇಳಾರ ಅವಶ್ಯ ಬಿದ್ರೆ ಮಾಡ್ಬೋದು ನಮ್ಮ ಕೈಲಿ ಏನಿಲ್ಲ ನಮ್ನೇನು ಕೇಳ್ತಾರ ಕೇಳುವಂಥದ್ದು ಏನಿದೆ ನಾಳಿಂದ ಸ್ಟಾರ್ಟ್ ಮಾಡಿಬಿಡ್ಲಿ ಹ್ಞೂ ಬೆಳಿಗ್ಗೆ ಹ್ಮ್ ರಾಜಕೀಯ ಹಂಡ್ರೆಡ್ ಪರ್ಸೆಂಟ್ ರಾಜಕೀಯ ಅವ್ರು ತಮ್ಮ ಅವ್ರು ಹೇಳ್ತಾ ಇಲ್ಲ ಅವರು ಭದ್ರತಾ ವೈಫಲ್ಯ ಅದನ್ನೇನು ಹೇಳಿ ಎಲ್ಲೂ ಹೇಳ್ತಾ ಇಲ್ಲ ಅವರು ಬರೀ ಹಿಂದೂ ಮುಸ್ಲಿಮು ಹಿಂದೂ ಅಂತ ಕೇಳಿದ್ರು ಮುಸ್ಲಿಮ್ ಕೇಳಿದ್ರು ಇದನ್ನೇ ಹೇಳ್ತಾರೆ ಅದೆಲ್ಲ ಸರಿಯಾದ ಕ್ರಮ ಅಲ್ಲ ವಿದ್ ಮಾಡ್ಲಿಕ್ಕೆ ಸೇ ಸ್ವತಂತ್ರ ಅದರ ಮಾಡಬಹುದು ಅವರು ದಾಳಿ ಆದಮೇಲೆ ಅಲ್ಲಿಂದ ಬರಬೇಕಾದ ಫ್ಲೈಟ್ ರೇಟ್ ಕೂಡ ಕೂಡ ಜಾಸ್ತಿ ಇದೆ ಅದನ್ನ ಈಗಾಗಲೇ ಸಂತೋಷ್ ಕಾರ್ಡ್ ಪ್ರಸ್ತಾವ ಮಾಡಿದ್ರು ಆ ಮಾಡ್ತಾರೆ ಪ್ರವಾಸಿಗರು ಉಚಿತವಾಗಿ ಕರ್ಕೊಂಡು ಬಂತು ಆದ್ರೆ ಉಳಿಕಿನ್ನುಳಿದ ಪ್ರವಾಸಿಗರು ಬರಬೇಕಾಗಿತ್ತು ಎಜೆ ಬರಬೇಕಿತ್ತು ಆ ಟೈಮ್ ಫ್ಲೈಟ್ ರೇಟ್ ಹೆಚ್ಚು ಮಾಡಿದ್ರು ಅಳೆ ಮಾಡ್ತಾರೆ ಮತ್ತೆ ಇಂತ ಲಾಭ ಪಡ್ಲಿಕ್ಕೆ ಇವೆಲ್ಲ ಮೇಳ ನಡೆದು ಇಂಥವೆಲ್ಲ ಹೋಗಿ ಸಿಕ್ಕಾಪಟ್ಟೆ ಹೋಟೆಲ್ ಬಿಲ್ ರೇಟ್ ಆಗೋದು ಫ್ಲೈಟ್ ರೇಟ್ ಹೆಚ್ಚಾದ ಹತ್ರ ಆಗಲ್ಲ ಒಂದು ಕಡೆ ಲಾಭ ಪಡಲಿಕ್ಕೆ ಪ್ರಯತ್ನ ಮಾಡ್ತಾರೆ ಒಂದು ಕಡೆ ಅವ್ರಿಗೆ ಅನುಕೂಲ ಆಗುವಂಥ ಪ್ರಯತ್ನ ಮಾಡ್ತಾರೆ ಈ ರೀತಿ ಅವ್ರ ಸ್ಟ್ರಾಟಜಿ ಇರ್ತೈತೆ ನೋಡೋಣ ಎಲ್ಲಿವರೆಗೆ ಆಗ್ತೈತೆ ರ್ಯಾಲಿ ಎಲೆಕ್ಷನ್ ಮಾತಾಡೋದು ಮತ್ತು ಅದೇನು ಬೇರೆ ಅವ್ರಿಗೆ ಗೆಲ್ಲಕ್ಕೆ ಏನು ಡೆವಲಪ್ಮೆಂಟ್ ಹೇಳಲಿಕ್ಕೆ ಏನು ಇಲ್ಲ ಅವ್ರ ಕಡೆ ಹೇಳಿದ್ರೆ ಇದನ್ನೇ ಹೇಳಬೇಕು ಪಾಕಿಸ್ತಾನ ಮುಸ್ಲಿಮು ಇದನ್ನ ಹೇಳಕ್ಕೆ ಗೆಲ್ಲಬೇಕು ಅಷ್ಟೇ ಮೆರಿಟ್ ಮ್ಯಾಗೆ ಅವ್ರ ಕಡೆ ಏನು kaus